Guys, welcome back to my YouTube channel. ಇನಿ ಕೈಪುಗು ಬಸಲೆ ಬಸಲೆ ಮೂರು ದಿತ್ತೆ ಬೊಂದುಂಡು ಒಟ್ಟಿಗೆ ಎಕ್ ಬೆಳಕೆ ದಾಲ ಇಜ್ಜಿ. ರಡ್ಡ್ ಕುಡು ಬತ್ತುದು ಪಾಡ್ಗ ಕ್ಲೀನ್ ಮಲ್ತಂಗ ಫಸ್ಟ್ಗೆ. ಸುರುತ ಪೆಲಕಾಯಿ ಚೀಪೆಂತೆ ಚಪ್ಪೆ ಉಂಡು, ಅಣ್ಣ ಲಾಯ್ಕುಂಡು.
ಇತ್ತೆ ಸಿಕ್ಕಿನಿ ಕಿನ್ನ ಪೆಲಕಾಯಿ ಆದಿತ್ತು ನಂಚ.
ಬಸಳೆಕಾಯಿ ರೆಡಿ ಆಂಡ್. ಬೊಕ ಮೀನ್ದ ಸಾರು ಬೊಕ ನುಪ್ಪು ನಸ್ ಮಲ್ಪುಗ ಸೈ. ಎಂಕ್ ಬಸಳೆ ಕೈಪಿತ್ತುಂಡು. ಜೋಕುಲೆಗ್ ಹೋಟೆಲ್ ಚಿಕನ್ ಫ್ರೈಡ್ ರೈಸ್ ಕೊನತೆರ್. ಉಂತುಲೆ ನೇರಳೆ ಪಂದ್ ಅಂಗಡಿಗೆ ಬುದುನು ಕಾಲು ಕಿಲೋಗೆ ಎನ್ಪ ರೂಪಾಯಿಗೆ.
ಪುಲಿ ಚೀಪೆ ಪುಲಿ ಚೀಪೆ ಪುಲಿ ಚೀಪೆ ಪುಲಿ ಚೀಪೆ.
ದಂಡ ಸ್ನ್ಯಾಕ್ಸ್ಗ್ ಯಾನ್ ಸಮೋಸ ಮಲ್ತಿತ್ತೆ. ಐಕ್ ತರಕಾರಿ ದಾಲತಿಜಿ, ಬೀಟ್ರೂಟ್ಲ ಬಟಾಟೆ ರಡ್ಡೆ ಇತ್ತೀನಿ. ಅವೇನ ರಡ್ಡೆನ್ ಪಾಡ್ದದು ಯಾನ್ ಸಮೋಸ ಮಲ್ತೀನಿ. ಬೊಕ ಒಂಜಿ ನೀರುಳ್ಳಿ ಪಾಡಿಯೆ, ಬೊಕ ಒಂತೆ ಮ್ಯಾಗಿ ಮಸಾಲ ಪಾಡ್ದು ಮಲ್ತೀನಿ. ಇಸೆ ಸಮೋಸ ಲಾಟುದು ಪೂರ ಆಂಡ್. ಇಸೆ ಕಾಯಗ ಯಾನ್ ರಡ್ಡೆಡ್ಡೆ ಪಾಡ್ದು ಕಾಯಾಯಿನಿ.
ತಿರುಗಾಡ್ರೆ.
ಸಮೋಸ ರೆಡಿ ಆಂಡ್. ಚಾ ಪರ್ಪಿನ ಪೊಲ್ತು. ಇಸೆ ಟೇಸ್ಟ್ ಮಲ್ತ್ ತೂಕ ಸಮೋಸ ಎಂಚ ಉಂಡು. ಲೈಕ್ ಆತು ನಿಗುಲ್ಲ ಉಂದು ಮಲ್ತ್ ಟ್ರೈ ಮಲ್ತ್ ತೂಲೆ. ಅಂಚನೆ ವಿಡಿಯೋಲ ಯಾನ್ ಇಡೆಗ್ ಎಂಡ್ ಮಲ್ಪುವೆ. ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.
ತಲೆ ಉಲಾಯ್ದ ಎಂಚ ಉಂಡು ಪಂದ್.